ದಲಿತ ಸಿಎಂ ದಾಳವನ್ನ ಉರುಳಿಸಿದ್ರ G Parameshwar. KH Muniyappa CM ಆದ್ರೆ ನನಗೂ ಕೂಡ ಸಂತೋಷವಿದೆ. ಇನ್ನು ಇಲ್ಲಿ ಜಿ ಪರಮೇಶ್ವರ್ ಅವರು ದಲಿತ ಸಿಎಂ ದಾಳವನ್ನ ಉರುಳಿಸಿದ್ರ ಹಾಗಾದ್ರೆ kh muniyappa cm ಆದ್ರೆ ನನಗೂ ಕೂಡ ಸಂತೋಷವಿದೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆಯನ್ನ ನೀಡಿದ್ದಾರೆ. ನಾವೆಲ್ಲ ಒಂದೇ ವರ್ಗಕ್ಕೆ ಸೇರಿದ್ದೇವೆ. ಇನ್ನು ತುಳಿತಕ್ಕೆ ಒಳಗಾದ ವರ್ಗಕ್ಕೆ ಅಧಿಕಾರ ಏನಾದರೂ ಸಿಕ್ಕರೆ ಒಳ್ಳೆಯದು. ಮುನಿಯಪ್ಪ ಕಾಂಗ್ರೆಸ್ನಲ್ಲಿ ಹಿರಿಯ ನಾಯಕರಿದ್ದಾರೆ. ಇನ್ನು ಒಂದ್ ಕಡೆ ದಲಿತ ಸಿಎಂ ದಾಳವನ್ನ ಉರುಳಿಸಿದ್ರ ಜಿ ಪರಮೇಶ್ವರ್ ಅವರು ಅನ್ನೋದು ಒಂದ್ ರೀತಿಯಾಗಿ ಪ್ರಶ್ನೆ ಎದ್ದಿರುವಂಥದ್ದು.
ಚರ್ಚೆ ಇಲ್ಲ, ಖಾಲಿ ಇಲ್ಲ ಅಂತಿದ್ರಿ. ಘೋಷಣೆಗಳು ಜೋರಾಗ್ತಾ ಇದಾವೆ ಸರ್.
ಮುನಿಯಪ್ಪನವರು 7 ಬಾರಿ MP ಆದವರು. ಅವರು ಅದು MP 7 ಬಾರಿ ಆಗೋದು ಅಂದರೆ ಏನು ಸಾಮಾನ್ಯ ಅಲ್ಲ. ಅವರು ಹಿರಿಯರಿದ್ದಾರೆ. ಮತ್ತು ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದವರು. ಕೇಂದ್ರದಲ್ಲಿ ಸಚಿವರಾಗಿ ಈಗ ಬಂದು ರಾಜ್ಯದಲ್ಲಿ ಸಚಿವರಾಗಿದ್ದಾರೆ. ಸಮರ್ಥರಿದ್ದಾರೆ, ಅರ್ಹತೆ ಇದೆ. ಅದರಲ್ಲಿ ಏನು ತಪ್ಪಿದೆ? ಮುನಿಯಪ್ಪನವರು ಮುಖ್ಯಮಂತ್ರಿ ಆದರೆ ನಾನು ಸಂತೋಷ ಪಡೋನೆ. ಯಾಕೆಂದರೆ ನಾವೆಲ್ಲ ಒಂದು ವರ್ಗಕ್ಕೆ ಸೇರಿದ್ದೇವೆ, ಆದರೆ ಆ ವರ್ಗಕ್ಕೆ ಅವಕಾಶ ಸಿಕ್ತಲ್ಲ ಅನ್ನುವಂಥದ್ದು ಸಂತೋಷ ಆಗುತ್ತೆ. ಯಾವ ವರ್ಗ ತುಳಿತಕ್ಕೆ ಒಳಗಾಗಿತ್ತು, ಆ ವರ್ಗಕ್ಕೆ ಆಡಳಿತ ವರ್ಗ ಆಗುತ್ತೆ ಅದು ಅಂತಂದರೆ ಸಂತೋಷ ಪಡೋಕ್ಕಾಗಲ್ವ ನಾವು? ಅದರಿಂದ ಮುನಿಯಪ್ಪನವರು ಸಮರ್ಥರಿದ್ದಾರೆ. ನಾನು ಕೂಡ ಅವರು ಆಗೋದಾದರೆ ನಾನು ಸಂತೋಷ ಪಡ್ತೀನಿ.
ಚರ್ಚೆ ಇಲ್ಲ, ಖಾಲಿ ಇಲ್ಲ ಅಂತಿದ್ರಿ. ಘೋಷಣೆಗಳು
ಈ ಬಗ್ಗೆ
ಮುನಿಯಪ್ಪನವರು.
ಜೋರಾಗ್ತಾ.
ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅಭಿಷೇಕ್, ಇಲ್ಲಿ ನೋಡ್ತಾ ಇರ್ಬೋದು, ಒಂದ್ ಕಡೆ ಜಿ ಪರಮೇಶ್ವರ್ ಅವರು ದಲಿತ ಸಿಎಂ ದಾಳವನ್ನ ಉರುಳಿಸಿದ್ರ, kh muniyappa cm ಆದ್ರೆ ನನಗೂ ಕೂಡ ಸಂತೋಷ ಇದೆ ಅಂತ ಹೇಳಿ ಒಂದ್ ಕಡೆ ಹೇಳಿಕೆಯನ್ನ ನೀಡಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತಾ, ಇದೀಗ ಸಿಎಂ ಸ್ಥಾನದ ಬದಲಾವಣೆಯ ಕೂಗು ಕಾಂಗ್ರೆಸ್ ಪಕ್ಷದಲ್ಲಿ ಜೋರಾಗಿ ಕೇಳಿ ಬರ್ತಿದೆ. ಅದರಲ್ಲೂ ಕೂಡ ಒಂದು ಕಡೆ ಡಿಸಿಎಂ dkshivakumar ದೆಹಲಿಯಲ್ಲಿ ಬೀಟು ಬಿಟ್ಟು ರಾಹುಲ್ ಗಾಂಧಿ ಅವ್ರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡೋದಕ್ಕೆ ಕಸರತ್ತನ್ನ ಮಾಡ್ತಿದ್ರೆ, ಇತ್ತ ಬಹುತೇಕ ಸಚಿವರು ವಿವಿಧ ಆಯಾಮದಲ್ಲಿ ಒಂದೊಂದೇ ಅವ್ರದೇ ಆದಂತ ಒಂದು ವ್ಯಾಯಾಮನ ಅರ್ಥನ ಕೊಡ್ತಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಇಂದು ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಏನು ದಲಿತ ಸಿಎಂನ ಕೂಗನ ಮತ್ತೆ ಹುಟ್ಟು ಹಾಕಿದ್ದಾರೆ. kh muniyappa ಏನು ಹಿರಿಯ ಸಚಿವರು, ಆಹಾರ ಸಚಿವರಾಗಿರ್ತಕ್ಕಂಥ kh muniyappa ಅವರು ಸಿಎಂ ಆಗುವಂತ ಬಯಕೆ ಇದ್ರೆ ಅದ್ರಲ್ಲಿ ಆಗುವಂತದ್ರಲ್ಲಿ ಏನು ತಪ್ಪೇನಿಲ್ಲ. ಯಾಕಂತಂದ್ರೆ ಅವರು ಕೂಡ ಹಿರಿಯರಿದ್ದಾರೆ, ಅಧಿಕಾರ ವಹಿಸಿಕೊಳ್ಳುವಂತ ಎಲ್ಲ ಒಂದು ಸಾಮರ್ಥ್ಯ ಇದೆ ಅಂತ kh muniyappa ಪರವಾಗಿ ಡಾಕ್ಟರ್ ಸಿ ಪರಮೇಶ್ವರ್ ಅವರು ಬ್ಯಾಟಿಂಗ್ ನ ಮಾಡಿರುವಂತದ್ದು. ಮೇಲ್ನೋಟಕ್ಕೆ ಇದು ಹೈಕಮಾಂಡ್ ನಾಯಕರಿಗೆ ಕೊಟ್ಟಿರ್ತಕ್ಕಂಥ ಸಂದೇಶ ಏನಾದ್ರು ಇದೆಯಾ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂತಂದ್ರೆ ಹಿಂದೆ 3 DCM ಪ್ರಸ್ತಾಪ ಕಾಂಗ್ರೆಸ್ ಪಕ್ಷದಲ್ಲಿ ಬಂದಾಗ ಆಗ ದಲಿತ ಸಮುದಾಯಕ್ಕೂ ಒಂದು DCM ಪಟ್ಟವನ್ನ ಕೊಡ್ಬೇಕೆಂದು ಕೂಗನ್ನ ಸ್ವತಃ ಡಾಕ್ಟರ್ ಸಿ ಪರಮೇಶ್ವರ್ ಅವರು ತಮ್ಮ ಒಂದು ಹಕ್ಕೊತ್ತಾಯನ ಮಂಡಿಸಿದ್ರು. ಈಗ ಸಿಎಂ ಸ್ಥಾನ ಬದಲಾವಣೆ ಹೊತ್ತಲ್ಲಿ ಇದೀಗ ದಲಿತ ಸಿಎಂಗೂ ಏನೋ ಆಕಾಂಕ್ಷಿಗಳಿರ್ತಾರೆ. kh muniyappa ಅವರು ಸಿಎಂ ಸ್ಥಾನ ಅಲಂಕರಿಸಿದೆ, ಅದ್ರಲ್ಲಿ ಅವ್ರಿಗೂ ಕೂಡ ನಾವು ಸ್ವಾಗತ ಮಾಡ್ತೇವೆ ಅಂತ ಏನು ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಇದು ಮೇಲ್ನೋಟಕ್ಕೆ ಹೈಕಮಾಂಡ್ ನಾಯಕರಿಗೆ ಕೊಟ್ಟಿರ್ತಕ್ಕಂಥ ಒಂದು ಸಂದೇಶನ ಅನ್ನೋ ಒಂದು ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಒಂದು ಕಡೆ dkshivakumar CM ಆಕಾಂಕ್ಷಿಯಲ್ಲಿ ಪ್ರಮುಖ ಪಟ್ಟಿಯಲ್ಲಿದ್ರೆ, ಇತ್ತ ಡಾಕ್ಟರ್ gparameshwara, Satish Jarkiholi ಜೊತೆಗೆ kh Muniyappa ಕೂಡ ಈಗ ಸೇರ್ಪಡೆ ಆಗ್ತಿದ್ದಾರೆ. ಹಾಗಾಗಿ ಸಿಎಂ ಸ್ಥಾನದ ಗೊಂದಲದಲ್ಲಿ ಇರ್ತಕ್ಕಂಥ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಇದೀಗ ದಿನಕ್ಕೊಂದು ಬೆಳವಣಿಗೆ ಮೂಡಿ ಬರ್ತದೆ. ಅದರಲ್ಲೂ ಕೂಡ kh Muniyappa ಅವರು ಈ ಒಂದು ವಿಚಾರಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಕೂಡ ನೋಡ್ಬೇಕಾಗುತ್ತೆ. ಯಾಕಂತಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂತ ಪ್ರಾರಂಭದಲ್ಲಿ kh Muniyappa ಅವರು ಸಚಿವ ಸಂಪುಟ ಪುನರಚನೆ ಆದ್ರೆ ನನಗೆ ಸಚಿವ ಸ್ಥಾನ ಬೇಡ, ಯಾಕಂತಂದ್ರೆ ಬಹುತೇಕ ಆಕಾಂಕ್ಷಿಗಳಿಗೆ ನಾವು ಜಾಗವನ್ನ ಕೊಡ್ಬೇಕು, ಅವ್ರಿಗೆ ಅವಕಾಶನ ಮಾಡ್ಕೊಡ್ಬೇಕಂತ ಇದೇ kh Muniyappa ಅವರು ಹೇಳಿದ್ರು. ಈಗ ಮತ್ತೆ ಪರಮೇಶ್ವರ್ ಮುಖಾಂತರ ಅವರೇನಾರು ಸಿಎಂ ಸ್ಥಾನದ ಆಕಾಂಕ್ಷೆಯನ್ನ ಹೊರ ಹಾಕುತ್ತಾರ ಅನ್ನೋದು ಕೂಡ ಇದೀಗ ಕಾದ್ ನೋಡ್ಬೇಕಾಗುತ್ತೆ. ಒಟ್ಟಿನಲ್ಲಿ ದಿನಕ್ಕೊಂದು ಸಿಎಂ ಆಕಾಂಕ್ಷಿಗಳು ಹುಟ್ಟಿಕೊಂಡಿರೋದ್ರಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಕೂಡ ಗೊಂದಲಮಯ ಆಗ್ತಿದೆ. ಈಗ ಹೈಕಮಾಂಡ್ ನಾಯಕರು ಎಲ್ಲರೂ ಕೂಡ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಿದ್ದು ಯಾವ ರೀತಿ ಮುಂದಿನ ನಡೆಯನ್ನ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಅಂಕಿತಾ.
Thank you Abhishek ನಿಮ್ಮೆಲ್ಲ ಮಾಹಿತಿಗೆ. ಡಿಸಿಎಂ dkshivakumar Delhi ಪ್ರವಾಸ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇನ್ನು ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸಿಎಂ ಬದಲಾವಣೆಯ ಬಗ್ಗೆ ಹೈಕಮಾಂಡ್ ತೀರ್ಮಾನವನ್ನ ಮಾಡುತ್ತೆ, ನಾವು ಇಲ್ಲಿ ಕೂತು ತೀರ್ಮಾನವನ್ನ ಮಾಡೋಕೆ ಆಗಲ್ಲ, ಅವಶ್ಯಕತೆ ಇದ್ರೆ ಬಿಹಾರ್ ಚುನಾವಣೆ ಬಳಿಕ ಮಾಡ್ತಾರೆ, ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲ ಕೂಡ ಬದ್ಧರಿದ್ದೇವೆ. ಇನ್ನು ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಈ ಡಿಸಿಎಂ ಡಿಕೆ ಪ್ರವಾಸ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ನನಗಂತೂ ಏನು ಗೊತ್ತಿಲ್ಲಪ್ಪ, ಯಾಕೆಂದರೆ ಹೈಕಮಾಂಡಿನ ತೀರ್ಮಾನನ ನಾವು ಹೇಳಕ್ಕೆ ಬರೋದಿಲ್ಲ. ಅವ್ರು ಏನು ತೀರ್ಮಾನ ಮಾಡ್ತಾರೆ ಕಾಯ್ದು ನೋಡೋಣ. ಸುಮ್ಮನೆ ನಾವು ಅದು ಫರ್ದರ್ ಕನ್ಫ್ಯೂಷನ್ ಕೂಡ ಆಗುತ್ತೆ. ಈಗ ಹೈಕಮಾಂಡ್ನವ್ರು ಯಾರಾದರೂ ಏನಾದರೂ ಹೇಳಿದಾರಾ ಇಲ್ಲಿವರೆಗೆ? ಹೈಕಮಾಂಡ್ನಿಂದ ನಮಗೆ ಯಾವುದೇ ಮಾಹಿತಿ ಇಲ್ಲ. ನಾವು ರಿಷಫಲ್ ಮಾಡ್ತೀವಿ ಸದ್ಯದಲ್ಲಿ, ಅಥವಾ ಲೀಡರ್ಶಿಪ್ ಚೇಂಜ್ ಮಾಡ್ತೀವಿ, ಅಥವಾ ಇನ್ನೂ ಏನಾದರೂ ಹೈಕಮಾಂಡಿಂದ ಬಂದಿದ್ದರೆ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ಬೋದು. ನಾವೇ ಹೇಳ್ಕೊಳ್ಳೋದು, ಅವರೊಂದು ಹೇಳೋದು, ನಾನೊಂದು ಹೇಳೋದು, ಇನ್ನೊಬ್ಬರೊಂದು ಹೇಳೋದು.
ಅಲ್ಲ ಸರ್, ಸಿದ್ದರಾಮಯ್ಯನವರು ಹೇಳಿದ್ರಲ್ಲ ಸರ್, ಸಿದ್ದರಾಮಯ್ಯನವರು ಹೇಳಿದಾರಲ್ಲ.
ನೋಡ್ರಿ, ಹೈಕಮಾಂಡಿನಲ್ಲಿ ಅವರು ತಿಳಿಸೋವರೆಗೂ ನಾವು ಯಾವ ಹೇಳಿದ್ದ ಹೇಳಿಕೆಗಳಿಗೆ ಯಾವುದಕ್ಕೂ ಮಹತ್ವ ಇರೋದಿಲ್ಲ. ಯಾರೇ ಹೇಳಿ, ಯಾರೇ ಹೇಳಿದರೂ ಹೈಕಮಾಂಡ್ನವ್ರು ಹೇಳೋದು ಹೊರತು ಯಾವುದು ಮಹತ್ವ ಇರೋದಿಲ್ಲ. ಅವರೇ ತೀರ್ಮಾನ ಮಾಡಬೇಕಲ್ಲ. ಈಗ ಎರಡೂವರೆ ಎರಡೂವರೆ ಅಂತ ಆಯಿತು, ಈಗ ರಿಷಫಲ್ ಅಂತ ಆಯಿತು, ಈಗ ಲೀಡರ್ಶಿಪ್ ಚೇಂಜ್ ಅಂತ ಆಯಿತು. ದಿನನಿತ್ಯ ಈ ರೀತಿ ಕನ್ಫ್ಯೂಷನ್ ಆಗ್ತಾಯಿದ್ರೆ ಆಡಳಿತದ ಮೇಲೆ ಇದು ಬೀಳೋದಿಲ್ವಾ?
ಆಡಳಿತ ನಮಗೆ ಚೆನ್ನಾಗಿ ಆಗಬೇಕು ಅಂತಂದರೆ ಇದೆಲ್ಲ ನಿಲ್ಲಬೇಕು. ಇದೆಲ್ಲ ನಿಂತು ನಾವು ಆಡಳಿತದ ಕಡೆ ಗಮನ ಕೊಡಬೇಕು. ಆ ಭಾಗದಲ್ಲಿ ಫ್ಲಡ್ಡಿಂಗ್ ಆಯಿತು, ಇಲ್ಲಿ ಕೂಡ ಸಿಟಿಯಲ್ಲಿ ಫ್ಲಡ್ಡಿಂಗ್ ಆಯಿತು, ಈಗ ರಸ್ತೆಗಳು ಸರಿಯಾಗಿ ಆಗ್ತಿಲ್ಲ, ಗುಂಡಿಗಳು ಬಿದ್ದಿದೆ, ಈ ಥರ ಎಲ್ಲ ಮಾತುಗಳೇನು ಬರ್ತಾ ಇದೆ, ಇದನ್ನೆಲ್ಲ ನಿಲ್ಲಿಸಿ.